ಕೇವಲ ಅರ್ಧ ಚಮಚದಲ್ಲಿ ನಿಮಗೆ ಪಿಗ್ಮೆಂಟೇಷನ್ ವಾಸಿಯಾಗುತ್ತೆ. ಅದು ಚಾಲೆಂಜ್ ಮಾಡಿ ಹೇಳ್ತೀನಿ, ಸುಮಾರು ಜನಕ್ಕೆ ವಾಸಿಯಾಗಿದೆ ಇದರಲ್ಲಿ, ಬರೀ ಇದೊಂದು ಪೌಡ್ರಿಂದನೇ. ಅಂಥ ಮಿರಾಕಲ್ ಪೌಡ್ರ್ ಇದು, ಜಾದು ಮಾಡೋಂಥ ಪೌಡ್ರು. ಮೂವತ್ತೈದಿಂದ ನಲವತ್ತು ಜನಕ್ಕೆ ವಾಸಿಯಾಗಿದೆ ಈ ಪೌಡ್ರಿಂದ. ವಿತ್ ಪ್ರೂಫ್ ಇದೆ ನನ್ನ ಚಾನಲಲ್ಲಿದು. ಓಕೆನಾ? Welcome to Hema Nagaraj Vlogs. ನಾನು ಹೇಮಾ. ಆ ಅರ್ಧ ಚಮಚ ಪುಡೀಲಿ ಮಾಡೋಂಥ ಅದ್ಭುತವಾದ ಮೆಲಾನಿನ್ನ ಸ್ಟಾಪ್ ಮಾಡೋಕ್ಕೆ ಅಂತ ಇರುವ world wide famous clinically proved pigmentation removal cream. ಕೇವಲ ಒಂದೇ ಒಂದು ಹನಿ ಸಾಕಿದು ನಿಮ್ಮ ಪಿಗ್ಮೆಂಟೇಷನ್ ಜಾಗಕ್ಕೆ ಹಾಕೋಕ್ಕೆ. ಎಷ್ಟೇ ವರ್ಷದ ಹಳೆ ಬಂಗು ಮಾಯ ಆಗುತ್ತೆ. ಪಿಗ್ಮೆಂಟೇಷನ್ಗೆ ಮೇನ್ ಉದ್ದೇಶ ಯಾಕೆ ಪಿಗ್ಮೆಂಟೇಷನ್ ಬರುತ್ತೆ ಅಂದರೆ ಮೆಲಾನಿನ್ ಪ್ರೊಡಕ್ಷನ್. ನಾವು ಮೆಲಾನಿನ್ ಪ್ರೊಡಕ್ಷನ್ನೇ ಸ್ಟಾಪ್ ಮಾಡಿದ್ರೆ ಅಥವಾ ಅದರದ್ದು ಪ್ರೊಡಕ್ಷನ್ದು ರೇಟ್ ಸ್ಲೋ ಮಾಡಿದ್ರೆ ನೈಂಟಿ ನೈನ್ ಪರ್ಸೆಂಟ್ ಸ್ಟಾಪ್ ಆಗುತ್ತೆ ಈ ಪುಡಿಯಿಂದ. ಸ್ಲೋನೂ ಆಗುತ್ತೆ ಒಂದು ಪರ್ಸೆಂಟ್. ಹಾಂ, ಅದನ್ನೇ ಮಾಡಿಬಿಟ್ರೆ ಪಿಗ್ಮೆಂಟೇಷನ್ನೇ ಮಾಯ ಆಗುತ್ತೆ. Welcome to Hema Nagaraj Vlogs. ನಾನು ಹೇಮಾ. ಈಗಾಗಲೇ ಇಂಟ್ರಡಕ್ಷನ್ನ ನಾನು ಕೊಟ್ಟಿದ್ದೀನಿ. ಕೇವಲ ಅರ್ಧ ಚಮಚ ಅರ್ಧ ಚಮಚ ಪೌಡ್ರು, ಐದು ನಿಮಿಷ ನಿಮ್ಮ ಟೈಮು ಇದಿತ್ತು ಅಂದರೆ ಚಾಲೆಂಜ್ ಮಾಡಿ ಹೇಳ್ತೀನಿ, ಒಂದೇ ಅಪ್ಲಿಕೇಶನಲ್ಲಿ ನಿಮಗೆ ಮೆರಾಕಲ್ ಕಾಣಿಸುತ್ತೆ. ಅದು ಪ್ರೂವನ್. ಅದನ್ನು ನಾನು ಮಾಡಿ ನಮ್ಮ ಸಬ್ಸ್ಕ್ರೈಬರ್ ನಾನು ಮಾಡಿದ್ದೀನಿ, ವೀಡಿಯೋಸ್ ಇದೆ ಅದರದ್ದು. ನಮ್ಮ ಸಬ್ಸ್ಕ್ರೈಬರ್ಸ್ ಮೂವತ್ತೈದು ನಲ್ವತ್ತು ಜನ ಮಾಡ್ಕೊಂಡಿದ್ದಾರೆ ಅದರಲ್ಲಿ. ಯೆಟ್ ಅಗೇನ್ ಪ್ಯಾಚ್ ಟೆಸ್ಟ್ ಮಾಡಬೇಕು. ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಇವತ್ತಿನ ವೀಡಿಯೋ ಹೋಗ್ಬಿಡೋಣ. ಏನೇನು ಯೂಸ್ ಮಾಡಿದೆ, ಯಾಕೆ ನಾನು ಯಾವಾಗಲೂ ಮುಲತಿ ಮುಲತಿ ಅಂತ ಹೇಳ್ತೀನಿ. ಮುಲತಿ ರಾಮ ಬಾಣ ಪಿಗ್ಮೆಂಟೇಷನ್ನ ನಿಲ್ಸ್ ಅಂದರೆ ತೆಗಿಯೋಕ್ಕೆ, ಅದರಲ್ಲಿ ಮೆಲಾನಿನ್ ಪ್ರೊಡಕ್ಷನ್ ಸ್ಟಾಪ್ ಮಾಡೋ ಶಕ್ತಿ ಇದೆ ಅದಕ್ಕೆ. ಅದು ಏನು ಕಾರಣ, ಏನಿದೆ ಮುಲತಿಲಿ ಅನ್ನೋ ಪ್ರಶ್ನೆ ಬರುತ್ತೆ. ಅದೆಲ್ಲ ಇವತ್ತು ಆ ಪೌಡ್ರ್ ಇಟ್ಕೊಂಡು ನಿಮ್ಮ ಜೊತೆ ಡೀಟೇಲ್ ಎಕ್ಸ್ಪ್ಲೇಷನ್ ಕೊಟ್ಟಿದ್ದೀನಿ, ಒಂದು ಸಲ ನೋಡ್ಕೊಂಬಂದ್ಬಿಡಿ. ನಾನು ಸುಮಾರು ಒಂದು ಅರ್ಧ ಚಮಚ ಮುಲತಿ ತೊಗೊಂಡಿದ್ದೀನಿ. ಒಂದು ಎರಡು ನಿಮಿಷ ಮುಲತಿ ವಿಷಯ ಹೇಳ್ಬಿಡ್ತೀನಿ ಫ್ರೆಂಡ್ಸ್ ನಿಮಗೆ. ಅದು ಹೆಂಗೆ ಸುಮಾರು ಜನಕ್ಕೆ ವಾಸಿ ಆಗ್ತಿದೆ ಮುಲತಿ ಅಂತ ಇಂದ ಪಿಗ್ಮೆಂಟೇಷನ್ ಹಳೆಯ ಬಂಗುಗೆ ಒಂದೇ ಸಲ ಅಪ್ಲಿಕೇಶನಲ್ಲಿ ನಿಮ್ಗೆ ಚೇಂಜಸ್ ಸ್ಟಾರ್ಟ್ ಆಗುತ್ತೆ. ಇದರಲ್ಲಿ ಸುಮಾರಷ್ಟು ಎನ್ಸೈಮ್ಸ್ ಇದೆ, ಕಾಂಪೌಂಡ್ಸ್ ಇದೆ. ಅದರಲ್ಲಿ ಮುಖ್ಯವಾದದ್ದು ಮೂರು ವಿಷಯ ಹೇಳ್ಬಿಡ್ತೀನಿ ನಿಮಗೆ. ಒಂದು ಗ್ಲಪ್ಪೆರಾಡಿನ್ ಅಂತಿದೆ, ಆಯಿತಾ? ಈ glabelladin is a key active ingredient ಮುಲತಿ ಒಳಗೆ. ಅದು ಡೈರೆಕ್ಟಾಗಿ ಅದರದ್ದು ಎನ್ಸೈಮ್ ಇದೆ, ಟೈರೋನಸೈಸ್ ಅಂತ. ಅದು ಏನು ಮಾಡುತ್ತೆ ಅಂದರೆ ಮೆಲಾನಿನ್ ಪ್ರೊಡಕ್ಷನ್ನೇ ಸ್ಟಾಪ್ ಮಾಡಿಬಿಡುತ್ತೆ ಹೋಗಿ. ಅಂದರೆ ಬಂಗೆ ಬರಬಾರ್ದು, ಮೆಲಾನಿನ್ ಪ್ರೊಡಕ್ಷನ್ ಆದರೆ ತಾನೇ ನಿಮಗೆ ಬಂಗ್ ಬರೋದು. ಅದಕ್ಕೆ ಅದು ಪ್ರೊಡಕ್ಷನ್ನೇ ಸ್ಟಾಪ್ ಮಾಡಿದಾಗ ನಿಮಗೆ ಬಂಗ್ ಬರಲ್ಲ, ಬೆಳ್ಳಗಾಗ್ತೀರಾ, ಆಯಿತಾ? ಫೇರ್ ಕಾಂಪ್ಲೆಕ್ಷನ್ ಬರ್ತೀರಾ. ಆಮೇಲೆ ಆ ಎನ್ಸೈಮ್ ಏನು ಮಾಡುತ್ತೆ ಅಂದರೆ Dark spots, sun exposure, first ಪಿಗ್ಮೆಂಟೇಷನ್ಗೆ. Okay, ಇದೆಲ್ಲ ಕಮ್ಮಿ ಮಾಡುತ್ತೆ. ಒಂದು ಗ್ಲಬೆರಾಡಿನಿಂದ, ಇನ್ನೊಂದು ಲಿಕ್ವಿರಿಟಿನ್ ಅಂತ ಇನ್ನೊಂದಿದೆ, ಅದು ಒಂದು ಪಿಗ್ಮೆಂಟ್ ಇದರಲ್ಲಿ, ಆಯಿತಾ. ನಾ ಹೇಳಿದ್ನಲ್ಲ, ಇದರಲ್ಲಿ ತರಾವರಿ ಎನ್ಸೈಮ್ಸು ಕಾಂಪೌಂಡ್ಸ್ ಇದೆ, ಅದೂ ಇದರಲ್ಲಿದೆ. ಅದೂ ಪಿಗ್ಮೆಂಟೇಷನ್ನ ಅಂದರೆ ಮೆಲಾನಿನ್ ಪ್ರೊಡಕ್ಷನ್ನ ಸ್ಟಾಪ್ ಮಾಡುತ್ತೆ, ಅದನ್ನು ಮೆಲಾನಿನ್ ಪ್ರೊಡಕ್ಷನ್ನ ಸ್ಟಾಪ್ ಮಾಡುತ್ತೆ. ಕ್ಲೀನ್ ಇದು ಕ್ಲಿನಿಕಲಿ ಪ್ರೂವ್ಡ್ ಇದು, ನಾನು ಹೇಳ್ತಿಲ್ಲ, ಆಯಿತಾ. ನಾನು ನನ್ನ ಚಾನಲಲ್ಲಿ ನಮ್ಮ ಸಬ್ಸ್ಕ್ರೈಬರ್ ವಾಸಿ ಮಾಡ್ಕೊಂಡಿದ್ದಾರೆ. ಮತ್ತು ಆ್ಯಂಟಿ ಆಕ್ಸಿಡೆಂಟ್ ಹೆಚ್ಚುವಾಗಿದೆ, ಆ್ಯಂಟಿ ಆಕ್ಸಿಡೆಂಟು ಮತ್ತು ಮೆಲಾನಿನ್ ಪ್ರೊಡಕ್ಷನ್ನ ಸ್ಟಾಪ್ ಮಾಡುತ್ತೆ. ಮತ್ತು ಮೂರಂದೆ ಇನ್ನೊಂದು ಬಂದ್ಬಿಟ್ಟು ಗ್ಲೈಸೈರಿನೈಸಿನ್ ಅಂತ ಹೇಳ್ತಾರೆ, ಅದು ಆ್ಯಂಟಿ ಇನ್ಫ್ಲಮೇಟ್ರಿ. ಈ ಹೈಪರ್ ಪಿಗ್ಮೆಂಟೇಷನ್ ಇರುತ್ತೆ ನೋಡಿ, ಅಂಥವ್ರಿಗೆ ಎಕ್ಸಿಮಾ ಅವರು ಇದನ್ನು ಯೂಸ್ ಮಾಡ್ಬೋದು ವಿತ್ ಪ್ಯಾಚ್ ಟೆಸ್ಟ್. ಎಕ್ಸಿಮಾ ಅಂತ ಒಂದು ಸ್ಕಿನ್ ಡಿಸಾರ್ಡರ್ ಇದೆ, ಅವರು ಅಷ್ಟೇ. ಓಕೆ, ಇದು ಅದನ್ನ ಹೇಳಿದ್ನಲ್ಲ, ಇದರಲ್ಲಿರೋ ಎನ್ಸೈಮ್ಸು ಮತ್ತು ಕಾಂಪೌಂಡ್ಸು ನಿಮ್ಮ ಪಿಗ್ಮೆಂಟೇಷನ್ನೇ ಮೇಯ್ನ್ ಅದು, ಅಂದರೆ ಮೆಲಾನಿನ್ ಪ್ರೊಡಕ್ಷನ್ನೇ ಸ್ಟಾಪ್ ಮಾಡೋಕ್ಕೆ ಅಷ್ಟು ಯೂಸ್ ಇದು. ಓಕೆನಾ? ಅದಕ್ಕೆ ನಾನು ಯಾವಾಗಲೂ ಹೇಳೋದು ಮುಲತಿ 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 ಅಂತ. ಮುಲ್ತಾನಿ ಮಿಟ್ಟಿ ಅಲ್ಲ ಇದು, ಇದು ನಿಮ್ಗೆ ಕೇವಲ ನಲ್ವತ್ತು ರೂಪಾಯಿ ಸಿಕ್ಬಿಡುತ್ತೆ. ಬನ್ನಿ, ಇದೊಂದು ಇದರಲ್ಲಿ ಎರಡು ಇದು ಭಾಗ ಮಾಡ್ಕೊಳ್ತೀನಿ. ಕಾಲು ಚಮಚ ಕಾಲು ಚಮಚ ಕಾಲು ಚಮಚ ತೊಗೊಳ್ತೀನಿ. ಓಕೆ, ಇದನ್ನು ಪ್ಯಾಕಿಗೆ ಯೂಸ್ ಮಾಡೋಣ. ಎರಡು ಆಪ್ಷನ್ ಕೊಡ್ತೀನಿ. ಒಂದು ನೀವು ಗ್ಲಿಸರಿನ್ ಹಾಕ್ಕೊಳ್ಬೋದು, ಆರ್ ನೀವು ರೋಸ್ ವಾಟ್ರ್ ಹಾಕ್ಕೊಳ್ಬೋದು. ನಾನು ಗ್ಲಿಸರಿನ್ನೇ ಆ್ಯಡ್ ಮಾಡ್ತಾಯಿದ್ದೀನಿ. ಓಕೆ, ಮೆಲಾನಿನ್ ಪ್ರೊಡಕ್ಷನ್ ಸ್ಟಾಪ್ ಆದಾಗ ನಮಗೆ ಎಷ್ಟು ಹಳೆ ಬಂಗಾದರೂ ಡೆಫಿನೆಟಾಗಿ ವಾಸಿ ಆಗುತ್ತೆ. It's A proven. ಓಕೆನಾ? ಈಗ ಇದನ್ನು ಮಿಕ್ಸ್ ಮಾಡ್ಕೊಳ್ತೀನಿ. ಇದಕ್ಕೆ ಸ್ವಲ್ಪ ಒಂದು ಅರ್ಧ ಚಮಚದಷ್ಟು ರೋಸ್ ವಾಟ್ರ್ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಪೇಸ್ಟ್ ಥರ ಮಾಡಿ ಒಂದು ಫೈವ್ ಮಿನಿಟ್ಸ್ ಇದು ರೆಸ್ಟ್ ಮಾಡಿ. ಕಾಲು ಚಮಚ ಹಾಕ್ದೆ ಅಲ್ವಾ ನೋಡಿ, ಇನ್ನೊಂದು ಕಾಲು ಚಮಚ ಹಾಕಿದ್ದೀನಿ ಮುಲತಿ, ಗಟ್ಟಿ ಮೊಸರು ಹಾಕಿದ್ದೀನಿ. ಇದು ಒಂದಕ್ಕೊಂದು ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಮೊಸರು ಜಾಸ್ತಿ ಇರಲಿ, ಪೌಡ್ರು ಕಮ್ಮಿ ಇರಲಿ, ಓಕೆನಾ? ಕೇವಲ ಅರ್ಧ ಚಮಚದಲ್ಲಿ ಇವತ್ತಿನ ರೆಮಿಡಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಓಕೆನಾ ಫ್ರೆಂಡ್ಸ್? ಇದೊಂದು ಫೈವ್ ಮಿನಿಟ್ಸ್ ರೆಸ್ಟ್ ಮಾಡಿ. ಫ್ರೆಂಡ್ಸ್, ಈಗ ಒಂದು ಬೌಲ್ ತೊಗೊಂಡಿದ್ದೀನಿ, ಒಂದು ಮಲ್ ಬಟ್ಟೆ ಅಥವಾ ಕರ್ಚಿಫು ಏನಾದರೂ ತೊಗೊಳ್ಳಿ. ನೋಡಿ, ಅದಕ್ಕೆ ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಬ್ಯಾಕ್ ಟು ಬ್ಯಾಕ್ ಮಾಡ್ಕೊಳ್ಬೇಕು ಈ ಸ್ಟೆಪ್ನ, ಆಯಿತಾ? ಇವಾಗ ಒಂದು ಮತ್ತು ಸಂಜೆ ಒಂದು ಮಾಡೋಂಗಿಲ್ಲ, ಬ್ಯಾಕ್ ಟು ಬ್ಯಾಕ್ ನಾನು ಹೆಂಗೆ ವೀಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ತೀನೋ ಹಾಗೆ ಇರಬೇಕು. ಫೈನ್.
ಇದು ಸಾಕು ನಮಗೆ. ಸ್ಕ್ವೀಸ್ ಮಾಡ್ಕೊಳ್ತೀನಿ. ಇದನ್ನು ಮಾಡಿಟ್ಕೊಳ್ಬೋದು ನೀವು, ಎಷ್ಟು ದಿನ ಬೇಕಾದರೂ ಇರುತ್ತೆ, but preferably one week. Okay, ಇದು ವೇಸ್ಟ್ ನಮಗೆ, ಆ ರೆಸಿಡ್ಯೂ ಏನು ಬಂದಿದೆಯೋ ಇದು ಆಚೆ ಹಾಕಬೇಕು. ಈಗ ಇದಕ್ಕೆ ನಾನು ಅಲೋವೆರಾ ಜೆಲ್ ಹಾಕ್ತಾಯಿದ್ದೀನಿ. ಓಕೆ, ಕ್ರೀಮ್ ಕನ್ಸಿಸ್ಟೆನ್ಸಿಗೆ ಬೀಟ್ ಮಾಡ್ಕೊಳ್ಳೋಣ ಇದನ್ನು. ನೋಡಿ, ನಮಗೆ ಕ್ರೀಮ್ ರೆಡಿ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಇದು ಎರಡು ರೆಡಿ ಇದೆ ನಮಗೆ. ಈ ಕ್ರೀಮ್ ಅಂತೂ ರಾಮಬಾಣ ಪಿಗ್ಮೆಂಟೇಷನ್ ತೆಗೆಯೋದ್ರಲ್ಲಿ. ಸೊ ಇವತ್ತು ನಾನು ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತೀನಿ ನೋಡಿ ಯಾವ ರೀತಿ ಮಾಡೋದು. ಜಾಸ್ತಿ ತಡ ಮಾಡೋದು ಬೇಡ. ಹಸಿ ಹಾಲಲ್ಲಿ ಮುಖ ವಾಶ್ ಮಾಡಿರಬೇಕು. ರೆಟಿನಾಲ್ ಇದೆ ಅದರಲ್ಲಿ. ಓಕೆ, ಪದೇ ಪದೇ ನಾನು ಹೇಳ್ತಾನೆ ಇರ್ತೀನಿ, ರೆಟಿನಾಲ್ ಇದೆ. ಓಕೆ, ಸೊ ಇಲ್ಲಿ ಇದನ್ನು ರಾತ್ರಿ ಮಲ್ಗೋಕ್ಕೆ ಮುಂಚೆ ಟೂ ಅವರ್ಸ್ ಮುಂಚೆ ಮಾಡಬೇಕು. ಓಕೆ, ನಿಮ್ಗೆ ಇಲ್ಲಿ ಪಿಗ್ಮೆಂಟೇಷನ್ ಇದೆಯಾ, ಇಲ್ಲಿ ಅಪ್ಲೈ ಮಾಡಿ. ಎರಡು ದಿನಕ್ಕೆ ಒಂದು ಸಲ ಈ ಕ್ರೀಮ್ ಮಾಡಬೇಕು, ಜಾಸ್ತಿ ದಿನ ಸ್ಟೋರ್ ಮಾಡೋಂಗಿಲ್ಲ, ಹೇಳ್ತಾ ಇದ್ದೀನಿ. ಇದು ಫೆನುಗ್ರಿಕ್ ಸೀಡು, ಫೆನುಗ್ ನಿನ್ನೆ ಮಾಡಿದ್ನಲ್ಲ ಅದಕ್ಕಿಂತ ಇದು ಪವರ್ಫುಲ್ಲು, ಅದಕ್ಕಿಂತ ಇದು ಪವರ್ಫುಲ್ ಹೇಳ್ತಾ ಇದ್ದೀನಿ. ನನಗಿಲ್ಲಿ ಪಿಗ್ಮೆಂಟೇಷನ್ ಇದೆ, ಇದು ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಬೇಕು ಹೇಳಿದ್ದೀನಿ. ಒಂದು ಎರಡು ದಿನ ಇವತ್ತು ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಳ್ಳಿ, ನಾಳೆ ಯೂಸ್ ಮಾಡಿ ಅಷ್ಟೇ. ರಾತ್ರಿ ಮಲ್ಗಕ್ಕೆ ಎರಡು ಅವರ್ ಮುಂಚೆ ಇದು ಲೇಪನ. ಸೊ ಎಲ್ಲೆಲ್ಲಿದೆಯೋ ಪಿಗ್ಮೆಂಟೇಷನು ಅಲ್ಲಿ ಅಪ್ಲೈ ಮಾಡ್ಕೊಳ್ಳಿ. ಇದು ಬರೀ ಪಿಗ್ಮೆಂಟೇಷನ್ ಒಂದೇ ಅಲ್ಲ, ಮೆಲಾನಿನ್ ಪ್ರೊಡಕ್ಷನ್ ಝೀರೋ ಮಾಡೋದ್ರಲ್ಲಿ ನಾವು ಬೆಳ್ಳಕ್ಕಾಗ್ತೀವಿ. ಮುಖದ ಮೇಲೆ ಒಂದು ಮಾರ್ಕ್ ಇರಲ್ಲ ನಿಮಗೆ, ಅಷ್ಟು ಕ್ಲಿಯರ್ ಆಗುತ್ತೆ ಸ್ಕಿನ್ನು. ಓಕೆನಾ? ಇದು proven world wide clinically proven. ಇದು ಮುಲ್ ಮುಲತಿ ಮುಲ್ತಾನಿ ಮಿಟ್ಟಿ ಅಲ್ಲ, ಮುಲತಿ ನಮ್ಮ ಆಯುರ್ವೇದದಲ್ಲೇ ಇದೆ. ಅವ್ರ ವಾಟ್ಸಪ್ ನಂಬರ್ ಪಿನ್ ಮಾಡ್ತೀನಿ ಮತ್ತು ಡಿಸ್ಕ್ರಿಪ್ಷನಲ್ಲಿ. ಓಕೆನಾ? ಒಂದು ಟೂ ಮಿನಿಟ್ಸ್ ಅಪ್ಲೈ ಮಾಡಿ. ನಾನು ನೈಂಟಿ ಪರ್ಸೆಂಟ್ ಯಾವುದನ್ನು ಜಾಸ್ತಿ ಸ್ಟೋರ್ ಮಾಡಲ್ಲ, ಕ್ರೀಮ್ಸ್ ಎಲ್ಲ ಫ್ರೆಶ್ಶಾಗಿ ಮಾಡೋಕ್ಕೆ ಇಷ್ಟಪಡ್ತೀನಿ, ಯಾಕೆಂದರೆ ಇದು ಸ್ಕಿನ್ನು ಅಲ್ವಾ. ಸೊ ನೋಡಿ, ಮಸಾಜ್ ಮಾಡಬೇಕು ಚೆನ್ನಾಗಿ. ಪ್ಯಾಚ್ ಟೆಸ್ಟಲ್ಲಿ ಆಗಿರ್ಬೇಕು ನಿಮಗೆ, ಚೆನ್ನಾಗಿ ಮಸಾಜ್ ಮಾಡಬೇಕು. ಓಕೆ, ಕರೆಕ್ಟಾಗಿ ಟೈಮ್ ನೋಡ್ಕೊಂಡು ನಾನು ಎಲ್ಲ ಕಡೆ ಅಪ್ಲೈ ಮಾಡಿಬಿಟ್ಟಿದ್ದೀನಿ. ಓಕೆ, ಒಂದು ಎರಡು ನಿಮಿಷ ಈ ಥರ ಸ್ಟ್ರೋಕ್ ಕೊಟ್ಟು ಮಸಾಜ್ ಮಾಡಿದ್ದೀನಿ ಒಳಗೋಗಲಿ ಅಂತ. ಕರೆಕ್ಟಾಗಿ ಟೈಮ್ ನೋಡ್ಕೊಳ್ಳಿ. ಐದು ನಿಮಿಷ ಆದಮೇಲೆ ಇದನ್ನೇನು ಮಾಡೋದು ಅಂತ ಹೇಳ್ತೀನಿ. ಫೈವ್ ಮಿನಿಟ್ಸ್ ಆಗಿದೆ. ನಾನು ಈ ಕ್ರೀಮನ್ನ ತೆಗಿತಿಲ್ಲ. ಆಲ್ಮೋಸ್ಟ್ ಒಂದು ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ಮುಖದ ಮೇಲೆ ಎಳ್ಕೊಂಡಿದೆ ಆ ಕ್ರೀಮು. ಈಗ ಲೇಪನ ಹಾಕ್ಕೊಳ್ಬೇಕು. ಲೇಪನಕ್ಕೆ ತಣ್ಣಕ್ಕಿರೋ ಮೊಸರು, ಫ್ರಿಜ್ಜಲ್ಲಿರೋ ಮೊಸರು, ಒಂದಿನದ ಮೊಸರು, ಹಂಗೆ ಕಡೋದು ಗಟ್ಟಿ ಮೊಸರು ಆದರೆ ಇನ್ನೂ ಒಳ್ಳೆಯದು. ಮೊಸರು ಪ್ರಮಾಣ ಜಾಸ್ತಿ, ಮುಲತಿ ಪ್ರಮಾಣ ಕಮ್ಮಿ. ಓಕೆ, ಉಲ್ಟಾ ಮಾಡ್ಕೊಬೇಡಿ. ಮುಲತಿ ಜಾಸ್ತಿ ಹಾಕ್ಕೊಂಡು ಮೊಸರು ಕಮ್ಮಿ ಹಾಕ್ಕೊಳ್ಳೋದು ಮಾಡ್ಕೊಳ್ಬೇಡಿ. ಫೈನ್.
ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳೋದು ಮರಿಬೇಡಿ, ಅದ್ರಲ್ಲಿ ಗೊತ್ತಾಗ್ಬಿಡುತ್ತೆ ನಿಮ್ಗೆ ಮುಲತಿ ಆಗುತ್ತೋ ಇಲ್ವೋ ಅಂತ. ಐಬ್ರೋಸ್ಗೆ ಹಾಕಿದ್ರೆ ಏನಾಗಲ್ಲ. ಓಕೆ, ಕಪ್ಪುಗಿರೋರು ಬೆಳ್ಳಕ್ಕಾಗ್ತಾರೆ ಫಸ್ಟು, ಪಿಗ್ಮೆಂಟೇಷನ್ ವಾಸಿ ಆಗುತ್ತೆ. ಹಂಡ್ರೆಡ್ಗೆ ತೌಸಂಡ್ ಪರ್ಸೆಂಟ್ ಇದು ನಾನು ಹೇಳ್ತಿದ್ದೀನಿ, ನಿಮ್ಗೆ ಆಗಿ ಬರಬೇಕು ಅಷ್ಟೆ. ಯಾಕಂದರೆ ಅದು ವರ್ಕ್ ಆಗೋದೇ ಮೆಲಾನಿನ್ ಪ್ರೊಡಕ್ಷನಲ್ಲಿ. ನಾವು ಅದನ್ನೇ ಝೀರೋ ಮಾಡಿಬಿಟ್ರೆ ಮುಖ ಬೆಳ್ಳಕ್ಕಾಗತ್ತೆ, ಡಾರ್ಕ್ ಸ್ಪಾಟ್ಸ್ ಇರಲ್ಲ. ಎಂಟು ತಿಂಗಳಿಂದ ನಾನು ಯೂಸ್ ಮಾಡ್ತಾಯಿದ್ದೀನಿ, ಎಂಟು ತಿಂಗಳು. ಹಳೆ ವಿಡಿಯೋ ನಂದು ನೋಡಿ, ಇವಾಗಿನ ಸ್ಕಿನ್ ಟೋನ್ ನೋಡಿ. ಸ್ಕಿನ್ ಟೋನ್ ಚೇಂಜ್ ಆಗೋದ್ರಿಂದ, ಪಿಗ್ಮೆಂಟೇಷನಿಂದ, ಡಾರ್ಕ್ ಸ್ಕಿನ್ನಿಂದ. ಇದನ್ನು ಆ್ಯಕ್ಚುಲಿ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಹೇಳಬಾರ್ದು. ನೀವು ಫಿಲಿಮ್ ಆ್ಯಕ್ಟರ್ಸ್ ಎಲ್ಲ ನೋಡಿದ್ದೀರಲ್ಲ, ಹೆಂಗಿದ್ದವ್ರು ಹೆಂಗಾಗ್ತಾರೆ ಅಂತ. ಅದನ್ನು ಅವರು ಗ್ಲೈಕೋತೀನ್ ಅಂತ ಒಂದು ಇಂಜೆಕ್ಷನ್ ಬರುತ್ತೆ. ಓಕೆ, ಅದು ಕ್ರೀಮ್ ಬರುತ್ತೆ, ಇಂಜೆಕ್ಷನ್ ಬರುತ್ತೆ, ಟ್ಯಾಬ್ಲೆಟ್ಸ್ ಬರುತ್ತೆ, ಸ್ಕಿನ್ ವೈಟ್ ಮಾಡ್ಕೊಳ್ಳೋದಕ್ಕೆ, ಅದಕ್ಕೆ ಯೂಸ್ ಮಾಡ್ತಾರೆ. ನೀವು ಟ್ಯಾಬ್ಲೆಟ್ ತೊಗೊಂಡ್ರೆ ಸ್ವಲ್ಪ ಎಫೆಕ್ಟ್ ಇರುತ್ತೆ, ಕ್ರೀಮ್ಸು ಓಕೆ, ಬಟ್ ಇಂಜೆಕ್ಷನ್ ಅಲ್ಲಿ ಹಾಕ್ತಾರೆ, ಮುಖದ ಮೇಲೆ ಹಾಕ್ತಾರೆ. ನಿಮ್ಗೆ ಎಲ್ಲೆಲ್ಲಿ ಬೆಳಕು ಆಗಬೇಕು ಅಂತಿದೆಯೋ ಅಲ್ಲೆಲ್ಲ ಇಂಜೆಕ್ಷನ್ಸ್ ಹಾಕ್ತಾರೆ. ಅದು ನಿಮ್ಗೆ ಐವತ್ತು ಸಾವಿರದಿಂದ ಮೂರು ಲಕ್ಷದವರೆಗೂ ಇದೆ. ಐವತ್ತು ಸಾವಿರನೋ ಒಂದು ಲಕ್ಷನೋ ಆ ಥರ, ಬಟ್ ಸ್ಟಾರ್ಟಿಂಗ್ ಫಿಫ್ಟಿಯಿಂದ ಮೂರು ಲಕ್ಷ ನಾಲ್ಕು ಲಕ್ಷ ಅಲ್ಲಿವರೆಗೂ ಇದೆ. ಮತ್ತು ಹೇಮ ಅದು ಹಾಗೆ ಇರ್ತಾರೆ ಬೆಳ್ಳಕ್ಕೆ, ಡೆಫಿನೆಟಾಗಿಲ್ಲ. ಅದ್ರದ್ದು ಎಫೆಕ್ಟ್ ಇಷ್ಟು ಅಂತ ಇರುತ್ತೆ, ಅದ್ರ ಎಫೆಕ್ಟ್ ಆದಮೇಲೆ ಒರ್ಜಿನಲ್ಲೇ. ಸೊ ನೀವು ಐವತ್ತು ಸಾವಿರ ಕೊಡೋದ್ರಲ್ಲಿ ಐದು ಸಾವಿರನೂ ಅಲ್ಲ, ಐನೂರು ಅಲ್ಲ, ಐವತ್ತು ರೂಪಾಯಿ ಕೊಟ್ಟರೆ ನಮ್ಮ ಮುಲತಿ ಬರುತ್ತೆ, ನಲ್ವತ್ತು ಮೂವತ್ತಕ್ಕೆಲ್ಲ. ಯಾವ ಗ್ಲೈಕೋಲೈಡ್ ಮಾಡ್ತಾರೆ ಇಂಜೆಕ್ಷನ್ಸು ನಮ್ಮ ಇದು ಮಾಡುತ್ತೆ. ಬಟ್ ಇದಕ್ಕೆ ಕನ್ಸಿಸ್ಟೆನ್ಸಿ ಬೇಕು. ಅದೆಲ್ಲ ತೊಗೊಂಡ್ರೆ ಅಯ್ಯೋ ಕೆಮಿಕಲು ಹಾಗೆ ಹಿಂಗೆ, ಡೆಫಿನೆಟಾಗಿ ಇದರಲ್ಲಿ ಏನು ಕೆಮಿಕಲ್ ಇದೆ? ಪ್ಯೂರ್ ಆಯುರ್ವೇದಿಕ್ ನ್ಯಾಚುರಲ್, ನಮ್ಮ ಏನು ನಮ್ಮ ಬುಡದ್ದು ಅಲ್ವಾ. ಸೊ ಇದೊಂದು ಎಂಟು ನಿಮಿಷ ಆಗಲಿ, ಆಮೇಲೆ ನಿಮ್ಮ ಜೊತೆ. ಫ್ರೆಂಡ್ಸ್, ಆಲ್ಮೋಸ್ಟ್ ಏಯ್ಟ್ ಮಿನಿಟ್ಸ್ ಆಯಿತು. ಈಗ ರಿಮೂವ್ ಮಾಡ್ತಾಯಿದ್ದೀನಿ ಪ್ಯಾಕ್ನ. ಕ್ಲಾರಿಟಿ ಆಫ್ ಸ್ಕಿನ್ ನೋಡ್ಕೊಳ್ಳಿ. ನಾನು ಸತತವಾಗಿ ಸತತವಾಗಿ ಎಂಟು ತಿಂಗಳಿಂದ ಉಪಯೋಗಿಸ್ತಾ ಇದ್ದೀನಿ ಮುಲತಿನ. ಸೊ ಅದಕ್ಕೆ ನಾನು ಮುಲತಿಲಿ ಏನೇನಿದೆ, ಅದು ಹೆಂಗೆ ವರ್ಕ್ ಆಗುತ್ತೆ ಪಿಗ್ಮೆಂಟೇಷನ್ಗೆ ಅನ್ನೋದು ಡಿಸ್ ಡೀಟೈಲ್ ಡಿಸ್ಕ್ರಿಪ್ಷನ್ ವೀಡಿಯೋಲಿ ಹೇಳಿದ್ದೀನಿ. ಓಕೆ.
ಓಕೆ, ಕ್ಲಾರಿಟಿ ಆಫ್ ಸ್ಕಿನ್ ನೋಡ್ಕೊಳ್ಳಿ. ನಲ್ವತ್ತು ರೂಪಾಯಿ ಕೊಟ್ಟು ಬೇರೆ ಬ್ರ್ಯಾಂಡ್ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ ಫ್ರೆಂಡ್ಸ್. ನಮ್ಮ ಆಯುರ್ವೇದ ಬ್ರ್ಯಾಂಡ್ ಆದರೆ ನಾನು ಅದನ್ನೇ ಯೂಸ್ ಮಾಡ್ತಿರೋದು ಎಂಟು ತಿಂಗಳಿಂದ, ಆಲ್ಮೋಸ್ಟ್ ನೈನ್ತ್ ಮಂತ್ ನವಂಬರ್ ಬಂದರೆ. ಸೊ ಅದರಿಂದ ನೀವು ನನ್ನ ಉಪಯೋಗಿಸೋ ಬ್ರ್ಯಾಂಡೇ ತೊಗೊಳ್ಳಿ ಅಂತ ನಾನು ಹೇಳಲ್ಲ, ನಿಮ್ಗೆ ಯಾವ್ದು ಬೇಕೋ ನೀವು ಅದನ್ನು ತೊಗೊಳ್ಳಿ. But yet again not a promotion. ನನಗೆ ಗೊತ್ತಿದೆ, ನಮ್ಮ ಮೂವತ್ತಿಂದ ನಲವತ್ತೈದು ಜನ ಸಬ್ಸ್ಕ್ರೈಬರ್ ವಾಸಿ ಮಾಡ್ಕೊಂಡಿರೋರು ಗೊತ್ತಿದೆ ಇದೇ ಬ್ರ್ಯಾಂಡು ಅಂತ. ಸೊ ನಾನು ಅದೇ ಬ್ರ್ಯಾಂಡೇ ಹೇಳೋದು. ನಲ್ವತ್ತು ರೂಪಾಯಿ it's very affordable rate. One ಟೈಮ್ಗಲ್ಲ, ಅದು ನೀವು ಒಂದು ಒಂದು ತಿಂಗಳು ಯೂಸ್ ಮಾಡ್ಬೋದು. ಓಕೆ, ನೀಟಾಗಿ ಒಂದು ಸಲ ಫೇಸ್ ವಾಶ್ ಮಾಡ್ಕೊಳ್ತೀನಿ. ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ. ನಿಮ್ಗೆ ಈಗೀಗ ಪಿಗ್ಮೆಂಟೇಷನ್ ಬರ್ತಿದೆ ಅಂದರೆ ದಯವಿಟ್ಟು ಬೇಗ ಅರ್ಲಿ ಸ್ಟಾರ್ಟ್ ಮಾಡ್ಕೊಳ್ಳಿ, ಬಿಫೋರ್ it spread. ಆಯಿತಾ? ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ, ಗ್ಲೋ ನೋಡಿ ಯಾವ ರೀತಿ ಇದೆ ಅಂತ. ಸೊ ಅದು ಕೈಗೂ ಹಚ್ಕೊಳ್ಬೋದು. ಯಾರ್ಯಾರಿಗೆ ಹ್ಯಾಂಡ್ ಪಿಗ್ಮೆಂಟೇಷನು, ಇದು ಪಿಗ್ಮೆಂಟೇಷನ್ ಕತ್ತಲೆಲ್ಲ ಇರುತ್ತೆ ನೋಡಿ, ಅವರೆಲ್ಲ ಹಚ್ಕೊಳ್ಬೋದು. ನನ್ನ ಕತ್ತಲ್ಲಿ ಪಿಗ್ಮೆಂಟೇಷನ್ ಇಲ್ಲ, ನಾನು ಯೂಸ್ ಮಾಡಿಲ್ಲ. ಯೂಶ್ವಲಿ ನನ್ನ ಕತ್ತಿಗೆ ಯಾವ ಕ್ರೀಮ್ಸು ಏನೂ ಹಾಕಲ್ಲ. ಸೊ ಅಪ್ಲೈ ಮಾಡ್ಬೋದು, ತೊಂದರೆ ಇಲ್ಲ. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ದಯವಿಟ್ಟು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ. ಸುಮಾರು ಜನ ಸಬ್ಸ್ಕ್ರೈಬರ್ ಆಗಿದ್ದೀರಾ, ಹೊಸ ಸಬ್ಸ್ಕ್ರೈಬರ್ಸು. ಇದು ರಾಮಬಾಣ, ಪ್ರೂವನ್, ಇಡೀ ಪ್ರಪಂಚದಲ್ಲಿ ಪ್ರೂವ್ ಮಾಡಿದ್ದಾರೆ, ಆಯುರ್ವೇದಿಕ್ ಫೀಲ್ಡಲ್ಲಿ ಪ್ರೂವ್ ಮಾಡಿದ್ದಾರೆ. ನಾನು ಮೂವತ್ತೈದಿಂದ ನಲ್ವತ್ತು ಜನಕ್ಕೆ ಪ್ರೂವ್ ಮಾಡಿದ್ದೀನಿ ಎಂಟು ತಿಂಗಳಲ್ಲಿ. ಓಕೆನಾ? ದಯವಿಟ್ಟು ಇದನ್ನು ಕೊಂಡ್ಕೊಳ್ಳಿ. ವಾಟ್ಸಪ್ ಲಿಂಕ್ ಕೊಟ್ಟಿರ್ತೀನಿ, ಆನ್ಲೈನ್ ಪೇಮೆಂಟು. ಇದು ಯಾವುದೇ ಪ್ರಮೋಷನ್ ಅಲ್ಲ. ನೀವೇ ಕೇಳಿ ಹೇಮಾ ನಾಗರಾಜ್ ಏನಾದ್ರು ಕಮಿಷನ್ ತೊಗೊಳ್ತಿದ್ದಾರ ಅಂತ. ಡೆಫಿನೆಟಾಗಿಲ್ಲ. ನಾನೇ ಅವ್ರು ಕೇಳೋಕ್ಕೆ ಮುಂಚೆನೇ ಅದು ಸ್ಕ್ರೀನ್ಶಾಟ್ ಕಳಿಸ್ಬಿಡ್ತೀನಿ ಅವ್ರಿಗೆ. ಅವ್ರಿಗೆ ಹೇಳಿದ್ದೀನಿ ನಾನು ಮುಂಚೆನೇ, ನನಗೆ ಈ ಥರ ಎಲ್ಲ ಬೇಜಾರು, ಪಾಪ ಅವರು ಒಳ್ಳೆಯವರು. ಅವ್ರು ಅಂದರು, ಮ್ಯಾಮ್ ನೀವು ತೊಗೊಳ್ಳಿ ಮ್ಯಾಮ್ ಅಂತ. ನಾನು ಅಂದೆ, ದಯವಿಟ್ಟು ಬೇಡ ಸರ್, ನನಗೆ ಇನ್ಫ್ ನನ್ನ ಏನಂತೀವಿ ಮನಸ್ಸಾಕ್ಷಿಗೆ ವಿರುದ್ಧ ಇದು. ಸೊ ಅಂಥ ಕೆಲಸ ನಾನು ಮಾಡೋಕ್ಕೆ ಹೋಗಲ್ಲ. ಅವ್ರಿಗೆ ಹೇಳ್ಬಿಟ್ಟೆ ನಾನು ಸ್ಟಾರ್ಟಿಂಗಲ್ಲೇ, ಸರ್ ನನಗೊಂಥರ ಇನ್ಫೀರಿಯರಿಟಿ, ಈ ಥರ ಫ್ರೀಯಾಗೆಲ್ಲ ನನಗೆ ಕೊಡಬೇಡಿ, ದುಡ್ಡು ಕೊಟ್ಟು ತೊಗೊಳ್ತೀನಿ ನಾನು ಅಂತ. ಪಾಪ ಅವರು ಆಯಿತು ಆಯಿತು ಅಂತ ಹೇಳಿದ್ರು. ನೋಡಿ, ಯಾರ ಹತ್ರ ಯಾವ ಫ್ರೀ ಎಕ್ಸ್ಪೆಕ್ಟೇಷನ್ಸ್ ಹೇಮಾ ನಾಗರಾಜ್ ಮಾಡೋಕ್ಕೆ ಹೋಗಲ್ಲ. ನನಗೆ ಅದು ಇಷ್ಟನೂ ಇಲ್ಲ ರೀ. ಯಾಕೆ ನಾನು ಈಗಾಗಲೇ ಹೇಳಿದ್ದೀನಿ, ನಾವು ಮಾಡೋ ಕರೆಕ್ಟ್ ಕೆಲಸಕ್ಕೆ ಯೂಟ್ಯೂಬ್ ಪೇಮೆಂಟ್ ಕೊಡುತ್ತೆ. ಅಲ್ಲಿಂದ ಇಲ್ಲಿಂದ ಯಾಕೆ ದುಡ್ಡು ತೊಗೊಳ್ಬೇಕಲ್ವ? ನಾವು ನಿಯತ್ತಾಗಿದ್ದೀವ, ಕರೆಕ್ಟಾಗಿದ್ದೀವ, ದೇವರು ಕಾಪಾಡ್ತಾನೆ ಅಲ್ವಾ? ಸೊ ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ. ಯಾಕೆ ಗೊತ್ತಾ, ನೆನ್ನೆ ಒಂದು ಕಮೆಂಟ್ ಬಂದಿತ್ತು, ಏನು ಆಯುರ್ವೇದನೇ ಹೇಳ್ತೀರಾ ಮೇಡಮ್ ಅಂತ. ಅವರು ಹೇಳ್ತಿದ್ದೀನಿ ಇದನ್ನು ನಾನು, ಯಾಕೆ ಅದೇ ಬ್ರ್ಯಾಂಡ್ ಹೇಳ್ತಿದ್ದೀರಾ ಅಂತ ಒಬ್ಬರು ಕಮೆಂಟ್ ಹಾಕಿದರು. ಪಾಪ ಅವ್ರಿಗೂ ಏನೂ ಗೊತ್ತಿಲ್ಲ, ಇರೋ ಸತ್ಯದ ವಿಷಯ. ನಾನು ದುಡ್ಡು ಕೊಟ್ಟೆ ತೊಗೊಳ್ಳೋದು, ಯಾಕಂದರೆ ನಾನು ಸ್ಟ್ರೈಟ್ ಫಾರ್ವರ್ಡು ಹೇಳಾಬಿಡ್ತೀನಿ ನಾನು ಡೈರೆಕ್ಟಾಗಿ. ಪಾಪ ಅವರು ಅದೇ ಅಂದರು, ಆಯಿತು ಮ್ಯಾಮ್ ನೀವು ಪೇ ಮಾಡಿ. ನಾನು ಅದಕ್ಕೆ ಅವರೆಲ್ಲ ಆನ್ಲೈನ್ ಮಾಡ್ಕೊಳ್ತೀನಲ್ಲ, ಅದೆಲ್ಲ ತೊಗೊಂಡು ಸ್ಕ್ರೀನ್ಶಾಟ್ ಕಳಿಸ್ಬಿಡ್ತೀನಿ ಅಮೌಂಟದು, ಅವರು ಕಳಿಸ್ಕೊಡ್ತಾರೆ.
ಓಕೆ, ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ಲಾ? ಅಕಸ್ಮಾತ್ ಇವತ್ತಿನ ವೀಡಿಯೋ ಬಗ್ಗೆ ನಿಮಗೆ ಏನಾದ್ರು doubts, Q queries regarding the video ನಾ ಹೇಳ್ತಿದ್ದೀನಿ, ಚಾಲೆಂಜ್, ಓಪನ್ ಚಾಲೆಂಜ್ ಮಾಡಿ ಹೇಳ್ತೀನಿ, ಖಂಡಿತವಾಗ್ಲೂ ತೊಗೊಳ್ಳಿ. ನಲ್ವತ್ತು ರೂಪಾಯಿ ಅಷ್ಟೇ, ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ, ಅದನ್ನು ಮರಿಬೇಡಿ, ಆಯಿತಾ? ಆಮೇಲೆ ಒಂದು ದಿನದಲ್ಲಿ ಏನಾಗುತ್ತೆ ಗೊತ್ತಾ, ಕೆಲವ್ರಿಗೆ ಜಾಸ್ತಿಯಾಗಿ ಕಮ್ಮಿ ಆಗುತ್ತೆ. ಬಟ್ ನನಗೆ ಆ ಎಕ್ಸ್ಪೀರಿಯೆನ್ಸ್ ಏನೂ ಆಗಿಲ್ಲ ಜಾಸ್ತಿಯಾಗಿ ಕಮ್ಮಿ ಆಗೋದು, ಆಯಿತಾ? ಬಟ್ ಆಗ ಚಾನ್ಸಸ್ಸು ಇರುತ್ತೆ. ಈ ಮೂವತ್ತೈದು ನಲ್ವತ್ತು ಜನಕ್ಕೆ ಯಾರಿಗೂ ಜಾಸ್ತಿಯಾಗಿ ಕಮ್ಮಿ ಆಗಿಲ್ಲ, ಒಂದೇ ಸಲ ಕಮ್ಮಿ ಆಗ್ಕೊಂಡು ಹೋಗಿರೋದು. ಸೊ ನಿಮಗೆ ಆ ಥರ ಏನಾರು ಆದರೆ let me know, okay? ನಿನ್ನೆ ನಾನು ಶ್ರುತಿ ಮ್ಯಾಮ್ ಅಂತ ಹೇಳಿದೆ, ಒಂದು ಕೆನೆಗೆ ಒಂಥರ ವಾಸಿ ಆಯ್ತಾಯಿದೆ, ಇನ್ನೊಂದು ಕೆನೆಯಲ್ಲಿ ಅವ್ರಿಗೆ ಇದಾಗ್ತಿದೆ ಅಂತ, ಅದಕ್ಕೆ ಅವ್ರಿಗೆ ಆಲ್ಟರ್ನೇಟಿವ್ ಕೊಟ್ಟಿದ್ದು. ದೇವಿ ಮ್ಯಾಮ್ಗೂ ಇದೇ ಹೇಳಿದ್ದು ನಾನು ರೆಮಿಡಿ ಇವತ್ತಿಂದು, ಓಕೆನಾ? ಇವತ್ತಿನ video informative plus useful video ಅಂತ ಭಾವಿಸ್ತಾ ಹೋಗಬಲ್ಲ. Thank you for watching. ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್. ಪಕ್ಕದಲ್ಲಿರೋ ಬೆಲ್ ಬಟನ್ಗೆ ಆಲ್ ಅಂತ ಕೊಡಿ. ಅಕಸ್ಮಾತ್ ಕಂಟೆಂಟ್ ನಿಮ್ಗೆ ಇಷ್ಟ ಆದಲ್ಲಿ ಹೈಪ್ ಮಾಡಿ ಅಂತ ಹೇಳ್ತಾ, ಓನರ್ದು ಡೈರೆಕ್ಟ್ ಓನರ್ ಯಾರೂ ಇಲ್ಲ ಮಧ್ಯ, ಓನರ್ದು ವಾಟ್ಸಪ್ ಲಿಂಕ್ನ ಪಿನ್ ಮಾಡ್ತೀನಿ. ಆನ್ಲೈನ್ ಪೇಮೆಂಟ್ ಸ್ಕ್ರೀನ್ಶಾಟ್ ತೆಗೆದು ಇಟ್ಕೊಳ್ಳಿ, ಅವರು ಹತ್ರ ಅವ್ರ ಹತ್ರನೂ ಇರಲಿ, ನಿಮ್ಮ ಹತ್ರನೂ ಇರಲಿ, ಓಕೆನಾ? ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತಾ ಹೋಗ್ಬರಲ್ಲ. Thank you.